ವಿರಾಟ್ ಕೊಹ್ಲಿ ಅವರು 19 ವರ್ಷ ಇರುವಾಗ ಒಂದು ರಂಜಿ ಟ್ರೋಫಿ ಮ್ಯಾಚ್ ಆಗ್ತಾ ಇದೆ, Delhi versus Railways. Second day Virat Kohli ಆಡ್ತಾರೆ, 13 run not out second day ಎಂಡ್ನಲ್ಲಿ. So ವಿರಾಟ್ ಕೊಹ್ಲಿ ಅವರು ಮನೆಗೆ ಬರ್ತಾರೆ ನೈಟು. ಮ್ಯಾಚ್ ಫೆರೋಜ್ ಶಾ ಕೋಟ್ಲಾ ಡೆಲ್ಲಿದಲ್ಲಿ ಆಗುವ ಮ್ಯಾಚು. ನೈಟ್ ಸುಮಾರು ಒಂದು 1:30 ಗಂಟೆಗೆ ಅವ್ರ ತಂದೆ ದಿನೇಶ್ ಅಂತ ಹೇಳ್ಬಿಟ್ಟು ಅವ್ರ ತಂದೆಗೆ ಬಂದು ಹಾರ್ಟ್ ಅಟ್ಯಾಕ್ ಬರ್ತದೆ. ಸೊ ಮನೆಯಲ್ಲಿ ವಿರಾಟ್ ಕೊಹ್ಲಿ ತಾಯಿ, ಅಕ್ಕ ಮೂರು ಜನ ಇದ್ದಾರೆ. ಅವ್ರು ಮೂರು ಜನ ಬಂದು ತಂದೆ ಕಷ್ಟಪಟ್ಟು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ. At 3:30 his father dies. 3:30ಕ್ಕೆ ಅವರು ತಂದೆ ತೀರಿ ಹೋಗ್ತಾರೆ. ಇದು Ranji Trophy match, second day night. So next day morning ಬಂದು 6 ಗಂಟೆಯಲ್ಲಿ ರಿಲೇಟಿವ್ಸ್ ಎಲ್ಲ ಒಳಗಡೆ ಬರ್ತಾರೆ. ಫುಲ್ ಮನೆ ಕ್ರೌಡ್ ಒಳಗಡೆ ಬಂದು ಎಲ್ಲ ಕಂಡಲೆನ್ಸಸ್ ಹೇಳ್ತಾ ಇದ್ದಾರೆ. ಸೊ ವಿರಾಟ್ ಕೊಹ್ಲಿ ತಾಯಿ ಏನ್ ಹೇಳ್ತಾರೆ ವಿರಾಟ್ ಕೊಹ್ಲಿಗೂ, ನೋಡಿ ಈ ತರ ಮತ್ತೆ ತಂದೆಯವರು ತೀರಿ ಹೋಗಿದ್ದಾರೆ, ತಾವು ಬೇಕನೇ ಅವತ್ತು ಹೋಗಿ ಕ್ರಿಕೆಟ್ ಆಡಬಹುದು, ಬೇಡನ ಮನೆಯಲ್ಲಿ ಇರಬಹುದು, ನಾವು ಏನೇನು ಕ್ರಿಮೇಷನ್ ಇದು ಮಾಡಬೇಕೋ ಮಾಡೋಣ. ಸೊ ವಿರಾಟ್ ಕೊಹ್ಲಿ ಸರ್, ನನಗೊಂದು 10 ನಿಮಿಷ ಟೈಮ್ ಕೊಡಿ, ನಾನು ಥಿಂಕ್ ಮಾಡಬೇಕು. So he went and silently looked inside himself for 10 minutes. ವಾಪಸ್ ತಾಯಿಗೆ ಬಂದು, ನೀವೇ ತಾವು ತಂದೆಗೆ ಸಾಯಂಕಾಲ ಕ್ರಿಮೇಷನ್ ಮಾಡ್ತಾ ಇದ್ದೀರಾ, ನಾನು ಹೋಗಿ ಕ್ರಿಕೆಟ್ ಮ್ಯಾಚ್ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. This at age of 19, ಬಹುಶಃ ತಮಗ ಅದೇ ಏಜ್ ಇರಬೇಕು. And then he walks out, goes for his Ranji Trophy match, third day Railways ಜೊತೆಗೆ. ಅಲ್ಲಿ ಹೋದ ತಕ್ಷಣ ಕೋಚು ಅವ್ರ ಟೀಮ್ಮೇಟ್ಸ್ಗೆಲ್ಲ ಗೊತ್ತಾಯಿತು.